ಈಗ ತಡ ಮಾಡದೆ ಮಹಾಭಾರತ ಶುರು ಮಾಡೋಣ ಬನ್ನಿ. ಪೂರ್ವದಲ್ಲಿ ವೇದಗಳೆಲ್ಲ ಒಂದೇ ಆಗಿದ್ದವು. ಆದರೆ ವ್ಯಾಸ ಮಹರ್ಷಿಯವರು ಆ ವೇದಗಳನ್ನೆಲ್ಲ 4 ಭಾಗಗಳಾಗಿ ವಿಂಗಡಿಸಿದರು. ಆದ್ದರಿಂದಲೇ ಅವರನ್ನು ವೇದವ್ಯಾಸರು ಎಂದು ಕರೆಯುತ್ತಾರೆ. ವೇದಗಳನ್ನು ವಿಂಗಡಿಸಿದ ಬಳಿಕ ಒಂದು ದಿನ ವೇದವ್ಯಾಸರು ನಿದ್ರಿಸುತ್ತಿರಬೇಕಾದರೆ ಅವರಿಗೆ ಅತಿ ಘೋರವಾದ ಯುದ್ಧವೊಂದರ ಕನಸು ಬೀಳುತ್ತದೆ. ಬೆಚ್ಚಿ ಬಿದ್ದು ನಿದ್ದೆಯಿಂದ ಮೇಲೆದ್ದು ಕುಳಿತುಕೊಂಡರು. ಆದರೂ ಆ ಕನಸನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಎಲ್ಲಿ ನೋಡಿದರೂ ಆ ಕನಸಲ್ಲಿ ಬಂದ ಪಾತ್ರಗಳೇ ಕಾಣಿಸುತ್ತಿದ್ದವು. ಆದ್ದರಿಂದಾಗಿ ಅದು ಏನೆಂದು ತಿಳಿದುಕೊಳ್ಳಬೇಕೆಂಬ ಕುತೂಹಲದಿಂದಾಗಿ ವೇದವ್ಯಾಸರು ಕಣ್ಣು ಮುಚ್ಚಿಕೊಂಡು ತಾತ್ಕಾಲಿಕವಾಗಿ ಅವರ ಆತ್ಮವನ್ನು ಭವಿಷ್ಯತ್ತಿಗೆ ಕಳಿಸಿಕೊಡುತ್ತಾರೆ. ಆಗ ಅವರಿಗೆ ಕಾಣಿಸಿದ್ದೇನೆಂದರೆ ಅವರೊಂದು ಯುದ್ಧ ಭೂಮಿಯ ಮಧ್ಯದಲ್ಲಿ ನಿಂತಿರುತ್ತಾರೆ. ಎಲ್ಲಿ ನೋಡಿದರೂ ಖಡ್ಗಗಳ ಶಬ್ದ, ಆಕಾಶವೆಲ್ಲ ಬಾಣಗಳು, ಭೂಮಿಯೆಲ್ಲ ರಕ್ತದಿಂದ ತುಂಬಿರುತ್ತದೆ. ತನ್ನ ಸುತ್ತಲೂ ಏನು ನಡೆಯುತ್ತಿದೆ ಎಂದು ಅರ್ಥವಾಗದೆ ತನ್ನ ಆತ್ಮವನ್ನು ಆಕಾಶಕ್ಕೆ ಕಳುಹಿಸುತ್ತಾರೆ. ಅಲ್ಲಿಂದ ಕೆಳಗೆ ನೋಡಿದರೆ ಅವರು ಕಂಡ ಆ ದೃಶ್ಯ ಸಾವು ಇಷ್ಟು ಘೋರವಾಗಿಯೂ ಬರುತ್ತದೆ ಎಂದು ಹೇಳುವಂತಿತ್ತು. ಅಲ್ಲಿ ನಡೆಯುತ್ತಿದ್ದ ಆ ಯುದ್ಧ ಚರಿತ್ರೆಯಲ್ಲಿ ಹಿಂದೆಂದೂ ನಡೆದಿರಲಿಲ್ಲ, ಮುಂದೆಂದೂ ನಡೆಯುವುದೂ ಇಲ್ಲ. ವೇದವ್ಯಾಸರು ಸುತ್ತಲೂ ಎಷ್ಟು ದೂರ ನೋಡಬಹುದೋ ಅಷ್ಟು ದೂರವೂ ಯುದ್ಧವೇ ನಡೆಯುತ್ತಿತ್ತು. ಯುದ್ಧ ಸೈನ್ಯವು ಎಷ್ಟಿತ್ತೆಂದರೆ ಸುಮಾರು 4 ಲಕ್ಷ ಆನೆಗಳು, 5 ಲಕ್ಷ ರಥಗಳು, 12 ಲಕ್ಷ ಕುದುರೆಗಳು ಹಾಗೂ 20 ಲಕ್ಷ ಸೈನಿಕರು. ಈ ಯುದ್ಧ ಕೊನೆಗೊಳ್ಳುವಷ್ಟರಲ್ಲಿ ಅದೇ ಮಾನವ ಜಾತಿಯ ಅಂತ್ಯ ಎಂಬುವಷ್ಟು ಘೋರವಾಗಿತ್ತು ಆ ದೃಶ್ಯ. ಅದರಲ್ಲಿ ಒಂದು ಆಶ್ಚರ್ಯವಾದ ವಿಷಯವೇನೆಂದರೆ ಆ ಯುದ್ಧ ನಡೆಯುತ್ತಿರುವುದು ವೇದವ್ಯಾಸರ ವಾರಸರಿಂದಾಗಿ. ನಾನೊಬ್ಬ ಬ್ರಹ್ಮಚಾರಿ, ನನಗೆಲ್ಲಿಂದ ವಾರಸರು ಬರುತ್ತಾರೆಂದು ಆಶ್ಚರ್ಯಗೊಳ್ಳುತ್ತಾರೆ ವೇದವ್ಯಾಸರು. ಅಷ್ಟಕ್ಕೂ ಅಲ್ಲಿ ನಡೆಯುತ್ತಿರುವುದೆಲ್ಲವನ್ನೂ ಮುಂದಿನ ಪೀಳಿಗೆಗಾಗಿ ಬರೆಯಬೇಕು ಎಂದುಕೊಳ್ಳುತ್ತಾರೆ ವ್ಯಾಸರು. ಆದರೆ ತನ್ನ ಆತ್ಮವನ್ನು ನಾನು ಭವಿಷ್ಯತ್ತಿನಲ್ಲಿ ಕಳಿಸಿರುವಾಗ ನನ್ನಿಂದ ಬರೆಯಲು ಸಾಧ್ಯವಾಗುವುದಿಲ್ಲ. ನಾನು ಹೇಳುವುದನ್ನೆಲ್ಲ ಒಂದು ಪದವೂ ಬಿಡದಂತೆ ಮತ್ತೊಬ್ಬರು ಬರೆಯಬೇಕು. ಆದರೆ ಅಷ್ಟೊಂದು ಸಮರ್ಥ ವ್ಯಕ್ತಿ ಯಾರೆಂದು ಯೋಚಿಸಿದಾಗ ಅವರ ಮನಸ್ಸಿಗೆ ಬಂದ ಏಕೈಕ ವ್ಯಕ್ತಿ ಎಂದರೆ ಮುಕ್ಕೋಟಿ ದೇವರುಗಳ ಅಧಿಪತಿ ವಿನಾಯಕ ಸ್ವಾಮಿ. ಇನ್ನು ತಡ ಮಾಡದೆ ವಿನಾಯಕರನ್ನು ಆಹ್ವಾನಿಸಿ ವ್ಯಾಸರು, ವಿನಾಯಕ, ಈಗ ನಾನು ನನ್ನ ಆತ್ಮವನ್ನು ಭವಿಷ್ಯತ್ತಿಗೆ ಕಳುಹಿಸಿ ಅಲ್ಲಿ ನಡೆಯುವ ಸನ್ನಿವೇಶಗಳನ್ನೆಲ್ಲ ನಿನಗೆ ವಿವರಿಸುತ್ತೇನೆ. ನಾನು ಹೇಳುವುದನ್ನು ಒಂದು ಅಕ್ಷರವೂ ಬಿಡದಂತೆ ನೀನು ಬರೆಯಬೇಕು ಎಂದು ಹೇಳಿದರು. ವಿನಾಯಕರಿಗಿರುವ ಶಕ್ತಿ ಏನೆಂದರೆ ನಾವು ಎಷ್ಟು ವೇಗವಾಗಿ ಮಾತನಾಡುತ್ತೀವೋ ಅವರು ಅಷ್ಟು ವೇಗವಾಗಿ ನಮ್ಮ ಮಾತು ಮುಗಿಯುವಷ್ಟರಲ್ಲಿ ನಾವು ಹೇಳಿದ್ದನ್ನು ಅವರು ಬರೆದು ಮುಗಿಸಿರುತ್ತಾರೆ.
ಆದ್ದರಿಂದಲೇ ವಿನಾಯಕರನ್ನು ವ್ಯಾಸರು ಆಯ್ಕೆ ಮಾಡಿಕೊಳ್ಳುತ್ತಾರೆ. ವ್ಯಾಸರು ಕತೆ ಹೇಳುವುದಕ್ಕೆ ಶುರು ಮಾಡಿದರು. ಈ ಕಥೆಯು ಪ್ರತೀಪ ಮಹಾರಾಜರಿಂದ ಶುರುವಾಗುತ್ತದೆ ಎಂದೊಡನೆ ವಿನಾಯಕರು, ಪ್ರತೀಪ ಮಹಾರಾಜನ, ಅವರು ನಿಮ್ಮ ತಾತ ಅಲ್ಲವೇ? ಹಾಗಾದರೆ ನೀವು ಈ ಕಥೆಯಲ್ಲಿ ಒಬ್ಬ ಪಾತ್ರಧಾರಿಯೇ ಎಂದು ಕೇಳುತ್ತಾರೆ. ಆಗ ವ್ಯಾಸರು, ವಿನಾಯಕ, ನಾವು ಏನನ್ನು ಹೇಳುತ್ತೀವೋ ಅದನ್ನು ಮಾತ್ರವೇ ನೀವು ಬರೆದುಕೊಳ್ಳಿ, ದಯವಿಟ್ಟು ಯಾವ ಸಂದೇಹವನ್ನೂ ಕೇಳಬೇಡಿ ಎನ್ನುತ್ತಾ ಕತೆ ಶುರು ಮಾಡಿದರು. ಪ್ರತೀಪ ಮಹಾರಾಜನಿಗೆ ಮೂವರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಮೊದಲನೆಯವನ ಹೆಸರು ದೇವಾಪಿ. ಅವರಿಗೆ ರಾಜ್ಯದ ಮೇಲಾಗಲಿ, ಧನಧಾನ್ಯಗಳ ಮೇಲಾಗಲಿ, ಅಧಿಕಾರದ ಮೇಲಾಗಲಿ ವ್ಯಾಮೋಹವಿರುವುದಿಲ್ಲ. ತಾನು ಸನ್ಯಾಸಿಯಾಗಿ ಬದುಕುತ್ತೇನೆಂದು ಹೇಳಿ ಹಿಮಾಲಯದ ಕಡೆ ಹೊರಟು ಹೋಗುತ್ತಾರೆ. ಅಲ್ಲಿ ಅವರಿಗೆ ಒಂದು ಅತ್ಯಂತ ಸುಂದರವಾದ ನಗರವೊಂದು ಕಣ್ಣಿಗೆ ಕಾಣಿಸುತ್ತದೆ. ಅದೇ ಶಂಬಾಲ ನಗರ. ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಬರುವುದು ಕೂಡ ಆ ಶಂಬಾಲ ನಗರದಿಂದಲೇ. ಅಂದರೆ ದೇವಾಪಿಗೂ ಸಹ ಕಲಿಯುಗದ ಅಂತ್ಯದವರೆಗೂ ಮರಣವಿರುವುದಿಲ್ಲ. ಎರಡನೇ ಮಗನ ಹೆಸರು ಬಲಿಕ. ಇವರು ಚಿಕ್ಕ ವಯಸ್ಸಿನಲ್ಲೇ ರಾಜ್ಯವನ್ನು ತೊರೆದು ತನ್ನ ಮಾವನ ರಾಜ್ಯದಲ್ಲಿ ಬೆಳೆಯುತ್ತಾರೆ. ಇನ್ನು ಕೊನೆಯ ಮಗ ಮತ್ತು ನಮ್ಮ ಕತೆಗೆ ಮುಖ್ಯವಾದ ವ್ಯಕ್ತಿ ಶಾಂತಾನ. ಈ ಹೆಸರನ್ನು ನೆನಪಿಟ್ಟುಕೊಳ್ಳಿ. ಒಂದು ದಿನ ಪ್ರತೀಪ ಮಹಾರಾಜರು ಧ್ಯಾನಕ್ಕೆಂದು ಒಂದು ನದಿಯ ದಡದಲ್ಲಿ ಕುಳಿತಿರುತ್ತಾರೆ. ಅಲ್ಲೇ ಇರುವ ಗಂಗಾ ಎನ್ನುವ ಸ್ತ್ರೀ ಪ್ರತೀಪ ಮಹಾರಾಜನನ್ನು ಪ್ರೀತಿಸಲು ಶುರು ಮಾಡುತ್ತಾಳೆ. ಕೆಲ ದಿನಗಳ ಬಳಿಕ ಒಂದು ದಿವಸ ಪ್ರತೀಪರು ಧ್ಯಾನದಲ್ಲಿರುವಾಗ ಗಂಗಾ ಪ್ರತೀಪರ ಬಲಭಾಗದ ತೊಡೆಯ ಮೇಲೆ ಬಂದು ಕುಳಿತುಕೊಳ್ಳುತ್ತಾಳೆ. ಪ್ರತೀಪರು ಕಣ್ಣು ಬಿಟ್ಟು ನೋಡಿದಾಗ ಅತ್ಯಂತ ಸುಂದರವಾದ ಸ್ತ್ರೀ ತನ್ನ ತೊಡೆಯ ಮೇಲೆ ಕುಳಿತಿರುತ್ತಾಳೆ. ಆಗ ಗಂಗೆಯು, ಕ್ಷತ್ರಿಯ, ನೀವು ನನಗೆ ಬಹಳ ಇಷ್ಟವಾಗಿದ್ದೀರಾ, ನನ್ನನ್ನು ವಿವಾಹವಾಗಿ ಎಂದು ಕೇಳುತ್ತಾಳೆ. ಆಗ ಪ್ರತೀಪರು, ತಾಯಿ, ನೀನು ತಿಳಿದೋ ತಿಳಿಯದೆಯೋ ನನ್ನ ಬಲಭಾಗದ ತೊಡೆಯ ಮೇಲೆ ಕುಳಿತಿರುವೆ. ಯಾವಾಗಲೂ ಹೆಂಡತಿಯ ಸ್ಥಾನ ಎಡಭಾಗದ ತೊಡೆ ಹಾಗೂ ಮಗಳ ಸ್ಥಾನ ಬಲಭಾಗದ ತೊಡೆ. ನೀನು ನನಗೆ ಮಗಳ ಸಮಾನ, ನಾನು ನಿನ್ನನ್ನು ವಿವಾಹವಾಗಲಾರೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಹೇಳುತ್ತಾರೆ. ಆಗ ಗಂಗೆಯು ಕೋಪದಿಂದ, ನೀನೊಬ್ಬ ರಾಜ, ಒಂದು ಸ್ತ್ರೀ ಬಂದು ವಿವಾಹವಾಗು ಎಂದು ಕೇಳಿದರೆ ಅವಳ ಆಸೆಯನ್ನು ಈಡೇರಿಸುವ ಧರ್ಮ ಮಹಾರಾಜನದು, ಅಂದರೆ ನೀವು ಧರ್ಮವನ್ನು ಪಾಲಿಸುವುದಿಲ್ಲವೇ ಎಂದು ಕೇಳುತ್ತಾಳೆ. ಆಗ ಪ್ರತೀಪರು, ನೋಡು ತಾಯಿ, ನನಗಿಂತ ಸುಂದರವಾಗಿ ಆಕರ್ಷಣೆಯಾಗಿ ದೃಢ ದೇಹವನ್ನು ಹೊಂದಿರುವ ಮಗ ನನಗಿದ್ದಾನೆ, ಅವನನ್ನು ನೀನು ವಿವಾಹವಾಗು, ಅವನನ್ನು ನಿನ್ನ ಬಳಿ ಕಳಿಸುತ್ತೇನೆ ಎಂದು ಹೇಳಿ ಪ್ರತೀಪರು ಅಲ್ಲಿಂದ ಹೊರಟು ಹೋದರು. ಮಾರನೆಯ ದಿನ ಶಾಂತನ ಗಂಗೆಯನ್ನು ಭೇಟಿ ಮಾಡುತ್ತಾರೆ. ಆಕೆಯನ್ನು ನೋಡಿದ ಮೊದಲ ನೋಟದಲ್ಲೇ ಆಕೆಯೊಡನೆ ಪ್ರೀತಿಯಲ್ಲಿ ಬೀಳುತ್ತಾರೆ ಶಾಂತನ. ಗಂಗೆಯ ಸೌಂದರ್ಯಕ್ಕೆ ಮನಸೋತು ತನ್ನನ್ನು ವಿವಾಹವಾಗುವಂತೆ ಕೇಳುತ್ತಾರೆ. ಅದಕ್ಕೆ ಗಂಗೆಯು, ನಾನು ನಿನ್ನನ್ನು ವಿವಾಹವಾಗುತ್ತೇನೆ, ಆದರೆ ನನ್ನದೊಂದು ಷರತ್ತಿದೆ. ನಾನೇನು ಮಾಡಿದರೂ ನನ್ನನ್ನು ತಡೆಯುವಂತಿಲ್ಲ, ಹಾಗೆಯೇ ನನ್ನನ್ನು ಪ್ರಶ್ನಿಸುವಂತಿಲ್ಲ.
ಒಂದು ವೇಳೆ ನೀನು ನನ್ನನ್ನು ತಡೆದರೂ ಅಥವಾ ಪ್ರಶ್ನಿಸಿದರೂ ನಾನು ಆ ದಿನವೇ ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತೇನೆ ಎಂದಳು. ಆಗ ಶಾಂತನ, ಒಂದು ಸ್ತ್ರೀ ಮದುವೆಯಾದ ಬಳಿಕ ಮಹಾ ಎಂದರೆ ದಾನ ಧರ್ಮ ಮಾಡುತ್ತಾಳೆ ಅಥವಾ ಅತಿಯಾಗಿ ಖರ್ಚು ಮಾಡುತ್ತಾಳೆ. ಏನೇ ಆದರೂ ನನ್ನ ಬಳಿ ಕರಗಿ ಹೋಗದಷ್ಟು ಸಂಪತ್ತಿದೆ ಎಂದುಕೊಂಡು ನನಗೆ ಒಪ್ಪಿಗೆ ಎಂದು ಹೇಳಿ ಗಂಗೆಯನ್ನು ವಿವಾಹವಾಗುತ್ತಾರೆ. ಹೀಗೆ ಒಂದು ವರ್ಷ ಅವರಿಬ್ಬರೂ ಅನ್ಯೋನ್ಯವಾಗಿ ಕಳೆದರು. ಅವರ ಪ್ರೀತಿಗೆ ಪ್ರತಿರೂಪವಾಗಿ ಒಂದು ಗಂಡು ಮಗ ಜನಿಸುತ್ತಾನೆ. ಅವನನ್ನು ಗಂಗೆಯು ಪ್ರೀತಿಯಿಂದ ಎತ್ತಿಕೊಂಡು ಆಡಿಸಿ ಲಾಲಿಸಿ ಮುದ್ದಾಡಿ ಆ ಮಗುವನ್ನು ನದಿಯ ಬಳಿ ಕರೆದುಕೊಂಡು ಹೋಗಿ ನದಿಯಲ್ಲಿ ಎಸೆಯುತ್ತಾಳೆ. ಅದನ್ನು ನೋಡಿ ಆಘಾತಕ್ಕೊಳಗಾಗುತ್ತಾರೆ ಶಾಂತನ. ಆದರೂ ಸಹ ಕೊಟ್ಟ ಮಾತು ನೆನಪಾಗಿ ಗಂಗೆಯು ತನ್ನಿಂದ ದೂರಾಗುತ್ತಾಳೆ ಎಂದು ಭಯಪಟ್ಟು ಗಂಗೆಯ ಮೇಲಿರುವ ಪ್ರೀತಿಯಿಂದ ಏನೂ ಕೇಳದೆ ಸುಮ್ಮನಾಗುತ್ತಾರೆ. ಹೀಗೆಯೇ 7 ಜನ ಮಕ್ಕಳನ್ನು ಹುಟ್ಟಿದ ಕೂಡಲೇ ಲಾಲಿಸಿ ಮುದ್ದಾಡಿ ನದಿಯಲ್ಲಿ ಎಸೆಯುತ್ತಾಳೆ ಗಂಗೆ. 8ನೇ ಮಗ ಜನಿಸಿದ. ಆ ಮಗುವನ್ನು ನದಿಯಲ್ಲಿ ಎಸೆಯಲು ಹೋದಾಗ ಇನ್ನು ಕೋಪವನ್ನು ತಡೆಯಲಾರದೆ ಶಾಂತನ, ಗಂಗಾ, ನೀನು 7 ಮಕ್ಕಳನ್ನು ನೀರು ಪಾಲು ಮಾಡಿರುವೆ. ನಾನೊಬ್ಬ ಮಹಾರಾಜ, ನನ್ನ ರಾಜ್ಯಕ್ಕೆ ವಾರಸರು ಬೇಕು. ನೀನು ಈ ಮಗುವನ್ನೂ ಸಹ ಕೊಲ್ಲುವುದಕ್ಕೆ ನಾನು ಒಪ್ಪುವುದಿಲ್ಲ ಎಂದು ಹೇಳುತ್ತಾರೆ. ಆಗ ಗಂಗೆಯು, ಈ 8 ಜನ ಮಕ್ಕಳು ಪೂರ್ವಜನ್ಮದಲ್ಲಿ ದೇವದೂತರು. ಅವರು ಮಾಡಿದ ಸಣ್ಣ ತಪ್ಪುಗಳಿಂದಾಗಿ ಮಾನವರಾಗಿ ಜನಿಸಿದರು. ಅವರ ಮರಣದ ಬಳಿಕ ಅವರಿಗೆ ಪುನರ್ಜನ್ಮವಿಲ್ಲದೆ ಮೋಕ್ಷಕ್ಕೊಳಗಾಗುತ್ತಾರೆ. ಅದರಿಂದಲೇ ನಾನು ಅವರನ್ನು ನದಿಯಲ್ಲಿ ಎಸೆದೆ. ಆದರೆ ನೀನು ನನಗೆ ಕೊಟ್ಟ ಮಾತನ್ನು ತಪ್ಪಿದ್ದರಿಂದ ನಾನು ಈ ಮಗುವನ್ನು ಕೊಲ್ಲುವುದಿಲ್ಲ. ಇವನನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿ ನಿನಗೆ ಒಪ್ಪಿಸುತ್ತೇನೆ. ಹಾಗೆಯೇ ನಾನು ಇನ್ನು ಮುಂದೆ ನಿನ್ನೊಡನೆ ಜೀವಿಸುವುದಿಲ್ಲ ಎಂದು ಹೇಳಿ ಮಗುವನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ ಗಂಗೆ. ಗಂಗೆಯು ದೂರಾದ ಬಳಿಕ ಶಾಂತನ ಗಂಗೆಯ ನೆನಪಿನಿಂದ ದೂರಾಗಲಾರದೆ ದಿನವೂ ನದಿಯ ದಡದಲ್ಲಿ ಗಂಗೆಯನ್ನು ಹುಡುಕುತ್ತಾ ಕೆಲ ಗಂಟೆಗಳ ಕಾಲ ಕಳೆಯುತ್ತಿದ್ದರು. ಆದರೆ ಗಂಗೆಯ ಸುಳಿವು ಎಲ್ಲೂ ಕಾಣಿಸಲಿಲ್ಲ. ಹಾಗೆಯೇ ಕೆಲವು ವರ್ಷಗಳು ಕಳೆದ ಬಳಿಕ ಶಾಂತನ ನದಿಯ ದಡದಲ್ಲಿ ನಡೆಯುತ್ತಿರಬೇಕಾದರೆ ಅವರಿಗೆ ಬಾಣಗಳನ್ನು ಬಿಡುವ ಶಬ್ದವು ನಿರಂತರವಾಗಿ ಕೇಳಿಸುತ್ತಿತ್ತು. ಯಾರೆಂದು ಸುತ್ತಲೂ ನೋಡಿದಾಗ 16 ವರ್ಷದ ಬಾಲಕ ಅತ್ಯಂತ ತೇಜಸ್ಸನ್ನು ತುಂಬಿಕೊಂಡು ಬಿಲ್ಲನ್ನು ಕೈಲಿಡಿದು ಬಾಣಗಳನ್ನು ನದಿಯಲ್ಲಿ ನಿರಂತರವಾಗಿ ಬಿಡುತ್ತಿದ್ದನು. ಅದನ್ನು ಗಮನಿಸಿದ ಶಾಂತನ ಈ ಯುವಕ ಯಾರಿಗೆ ಬಾಣ ಬಿಡುತ್ತಿದ್ದಾನೆಂದು ನದಿಯಲ್ಲಿ ನೋಡಿದಾಗ ಆ ಯುವಕ ನದಿಯಲ್ಲಿ ಬಾಣಗಳಿಂದ ಸೇತುವೆಯನ್ನು ಕಟ್ಟಿ ನದಿಯಲ್ಲಿ ಬರುತ್ತಿದ್ದ ಪ್ರವಾಹಕ್ಕೆ ಅಡ್ಡವಾಗಿ ಬಾಣಗಳನ್ನು ಗೋಡೆಯಂತೆ ಕಟ್ಟುತ್ತಿದ್ದಾನೆ. ಅವನ ಸಾಹಸಕ್ಕೆ ಮೆಚ್ಚಿ ಶಾಂತನ, ಹೇ ಯುವಕ, ಯಾರು ನೀನು ಎಂದು ಕೇಳುತ್ತಾರೆ. ಆಗ ಒಂದು ಸ್ತ್ರೀ ಅವನ ಬಳಿ ಬಂದು, ಈ ಯುವಕ ನನ್ನ ಪುತ್ರ, ಹೆಸರು ದೇವವ್ರತ ಎಂದು ಹೇಳುತ್ತಾಳೆ. ಆಕೆ ಬೇರೆ ಯಾರೂ ಅಲ್ಲ, ಗಂಗೆ. ಅಂದರೆ ಈ ಮಗ ನನ್ನ ಹಾಗೂ ಗಂಗೆಯ 8ನೇ ಸಂತಾನವೆಂದು ಶಾಂತನರಿಗೆ ಅರ್ಥವಾಗುತ್ತದೆ. ಆಗ ಗಂಗೆಯು, ಇವನು ನಮ್ಮ ಮಗ ದೇವವ್ರತ, ಇವನಿಗೆ ಯುದ್ಧ ವಿದ್ಯೆಯನ್ನು ಪರಶುರಾಮರು ಕಲಿಸಿಕೊಟ್ಟಿದ್ದಾರೆ, ವಿದ್ಯಾಭ್ಯಾಸವನ್ನು ವಶಿಷ್ಠರು ಕಲಿಸಿದ್ದಾರೆ. ಇವನೊಬ್ಬ ಮಹಾಯೋಧ, ವೀರ ಹಾಗೂ ಜ್ಞಾನಿ. ನಾನು ನಿಮಗೆ ಕೊಟ್ಟ ಮಾತಿನ ಪ್ರಕಾರ ನಿಮ್ಮ ಮಗನನ್ನು ನಿಮಗೆ ಒಪ್ಪಿಸುತ್ತಿದ್ದೇನೆ ಎಂದು ಹೇಳಿ ಗಂಗೆಯು ಅಲ್ಲಿಂದ ಹೊರಟು ಹೋಗುತ್ತಾಳೆ.
ನನ್ನ ರಾಜ್ಯಕ್ಕೆ ರಾಜ ನನ್ನ ವಾರಸುದಾರ ಸಿಕ್ಕಿದ್ದನೆಂದು ಸಂತೋಷದಿಂದ ಮಗನನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗುತ್ತಾರೆ ಶಾಂತನ. ಕೆಲವು ದಿನಗಳ ಬಳಿಕ ಶಾಂತನ ನದಿಯ ಬಳಿ ಮೀನು ಹಿಡಿಯುತ್ತಿರುವ ಒಂದು ಹೆಣ್ಣನ್ನು ನೋಡಿ ಅವಳ ಅಂದಕ್ಕೆ ಮನಸೋತು ಅವಳ ಬಳಿ ಬಂದು, ನಾನು ಈ ರಾಜ್ಯದ ಮಹಾರಾಜ, ನೀನು ನನಗೆ ಇಷ್ಟವಾಗಿದ್ದೀಯ, ನನ್ನನ್ನು ವಿವಾಹವಾಗಿ ಈ ರಾಜ್ಯಕ್ಕೆ ರಾಣಿಯಾಗುತ್ತೀಯಾ ಎಂದು ಕೇಳುತ್ತಾರೆ. ನನ್ನ ತಂದೆ ಒಪ್ಪಿದರೆ ನಾನು ಮದುವೆಯಾಗಲು ಸಿದ್ಧ ಎಂದು ಹೇಳಿ ಆಕೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಕೆಯ ಹೆಸರೇ ಸತ್ಯವತಿ. ಶಾಂತನ ಸತ್ಯವತಿಯ ತಂದೆಯ ಬಳಿ ಹೋಗಿ, ನಿನ್ನ ಮಗಳನ್ನು ನನಗೆ ಧಾರೆ ಎಳೆದುಕೊಡು ಎಂದು ಕೇಳುತ್ತಾರೆ. ಆಗ ಸತ್ಯವತಿಯ ತಂದೆ, ನಾನು ನನ್ನ ಮಗಳನ್ನು ನಿನಗೆ ಧಾರೆ ಎಳೆದು ಕೊಡುವುದಿಲ್ಲ, ಏಕೆಂದರೆ ನಿನಗೆ ಈಗಾಗಲೇ ನನ್ನ ಮಗಳ ವಯಸ್ಸಿನ ಮಗ ಇದ್ದಾನೆ, ಅವನೇ ನಿನ್ನ ರಾಜ್ಯಕ್ಕೆ ವಾರಸುದಾರ. ನನ್ನ ಮಗಳಿಗೆ ಜನಿಸುವ ಸಂತಾನವೆಲ್ಲ ನಿನ್ನ ಮಗ ದೇವವ್ರತನ ಸೇವೆ ಮಾಡುತ್ತಾ ಕಳೆಯಬೇಕು ಎಂದನು.
ನಂತರ ಏನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ.